ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಲಕ್ಷ್ಮೀ ನಿವಾಸ ಧಾರಾವಾಹಿ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಪ್ರತಿ ಪಾತ್ರವೂ ಬಹಳ ವಿಭಿನ್ನವಾಗಿದೆ. ನಿರ್ದೇಶಕರು ಪ್ರತಿ ಪಾತ್ರವನ್ನ ಬಹಳ ಅಚ್ಚುಕಟ್ಟಾಗಿ ತೆರೆ ಮೇಲೆ ಬರುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಅತಿ ಹೆಚ್ಚು ಗಮನ ಸೆಳೆದ ಪಾತ್ರ ಅಂದರೆ ಅದು ಜಯಂತ್. ಈ ಪಾತ್ರವು ಬಹಳ ವಿಭಿನ್ನವಾದ ಪಾತ್ರ. ಒಬ್ಬ ಸೈಕೋ ಪಾತ್ರ ಇದಾಗಿದ್ದು, ಧಾರಾವಾಹಿಯ ಆರಂಭದಲ್ಲಿ ಬಹಳ ಒಳ್ಳೆಯವನು ಅಂತ ಅನ್ನಿಸ್ತಿತ್ತು. ಜಾಹ್ನವಿಯನ್ನ ಮನೆಯವರ ಒಪ್ಪಿಗೆ ಮೇಲೆ ಮದುವೆ ಆಗ್ತಾರೆ. ಬಹಳ ಅದ್ಧೂರಿಯಾಗಿ ಮದುವೆ ಆದ ಮೇಲೆ ಮನೆಯಲ್ಲಿ ಜಯಂತ್ ಅವರನ್ನ ಹೊರತುಪಡಿಸಿ ಯಾರೂ ಇರೋದಿಲ್ಲ. ಅತಿಯಾದ ಕಾಳಜಿ ತೋರುವ ಜಯಂತ್ ಹೆಂಡತಿಯನ್ನ ಮನೆಯಿಂದ ಆಚೆಗೆ ಹೋಗಲು ಬಿಡೋದಿಲ್ಲ. ತನ್ನನ್ನ ಹೊರತುಪಡಿಸಿ ಬೇರೆ ಯಾರ ಜೊತೆ ಮಾತನಾಡಬಾರದು ಅಂತ ಬಯಸುವ ಸೈಕೋ ಗಂಡನ ಪಾತ್ರದಲ್ಲಿ ಅಭಿನಯ ಮಾಡಿದ ಕಲಾವಿದನ ಬಗ್ಗೆ ಜನರು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಜಯಂತ್ ಪಾತ್ರಧಾರಿಯಾಗಿರುವ ಕಲಾವಿದನ ಹೆಸರು ದೀಪಕ್ ಸುಬ್ರಹ್ಮಣ್ಯ. ಇವರು ಹಲವು ಧಾರಾವಾಹಿಗಳಲ್ಲಿ ಸಣ್ಣ ಪುಟ್ಟ ಪಾತ್ರಧಾರಿಯಾಗಿ ಅಭಿನಯ ಮಾಡಿದ್ದಾರೆ. ಆದರೆ ನಟನಾಗಿ ದಾಸಪುರಂದರ ಧಾರಾವಾಹಿಯಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ರು. ಪುರಂದರದಾಸ ಪಾತ್ರಕ್ಕೂ ಈಗಿನ ಜಯಂತ್ ಪಾತ್ರಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಆದರೆ ನಿರ್ದೇಶಕರು ನೀಡಿದ ಪಾತ್ರವನ್ನ ಬಹಳ ಅಚ್ಚುಕಟ್ಟಾಗಿ ನಟಿಸುವ ಕಲೆ ಇವರಿಗೆ ಕರಗತವಾಗಿದೆ ಅಂತ ಹೇಳಬಹುದು. ಇವರು ಮೂಲತಃ ರಂಗಭೂಮಿ ಕಲಾವಿದರು ಹೌದು. ಇನ್ನು ಇವರು ಎಜುಕೇಷನ್ ಅನ್ನ ನೋಡೋದಾದ್ರೆ ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಮುಗಿಸಿದ್ದಾರೆ. ಹಲವಾರು ಕಂಪನಿಗಳಲ್ಲಿ ಕೆಲಸ ಮಾಡಿರುವ ಅನುಭವ ಇವರಿಗೆ ಇದೆ. ಈಗ ಇವರು ತಮ್ಮದೇ ಆದ ಪ್ರೊಡಕ್ಷನ್ ಹೌಸ್ ಒಂದನ್ನು ಆರಂಭ ಮಾಡಿದ್ದಾರೆ. ದೀಪಕ್ ಅವರು ಒಬ್ಬ ಮನೋಜ್ಞ ನಟ ಅನ್ನೋದನ್ನ ಈಗಾಗಲೇ ದಾಸಪುರಂದರ ಧಾರಾವಾಹಿ ಮೂಲಕ ಪ್ರೂವ್ ಮಾಡಿದ್ದಾರೆ. ಈಗ ಒಬ್ಬ ಸೈಕೋ ಪಾತ್ರದ ಮೂಲಕ ಜನರಿಗೆ ಉತ್ತಮ ಸಂದೇಶ ನೀಡುವ ಜೊತೆಗೆ ಇಂಥ ಮಾನಸಿಕ ಸ್ಥಿತಿ ಜನರು ಯಾರಿಗೂ ಗಂಡನಾಗಿ ಸಿಗದೇ ಇರಲಿ ಅಂತ ಬಯಸ್ತಾ ಇದ್ದಾರೆ. ಒಂದು ಪಾತ್ರವನ್ನ ಜನರಿಗೆ ಇಷ್ಟ ಆಗುವಂತೆ ಮಾಡೋದು ಒಬ್ಬ ನಿರ್ದೇಶಕನಿಗೆ ಎಷ್ಟು ಚಾಲೆಂಜಿಂಗ್ ಆಗಿ ಇರುವುದೋ ಅಷ್ಟೇ ಒಬ್ಬ ನಟನಿಗೂ ಸಹ ಚಾಲೆಂಜ್ ಆಗಿರುತ್ತೆ. ಹಲವಾರು ನಟರ ಮಧ್ಯೆ ವಿಭಿನ್ನ ಪಾತ್ರದ ಮೂಲಕ ಜನರಿಗೆ ಹತ್ತಿರವಾಗುವುದು ಇಂದಿನ ಸ್ಮಾರ್ಟ್ ಯುಗದಲ್ಲಿ ನಿಜಕ್ಕೂ ಕಷ್ಟ. ಆದರೆ ಈಗ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರುವ ಜಯಂತ್ ಅವರು ನಿಜಕ್ಕೂ ಒಬ್ಬ ಉತ್ತಮ ನಟ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಿಮಗೂ ಕೂಡ ಇವರ ನಟನೆ ಇಷ್ಟ ಅನ್ನೋದಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.